Hi hello friends, welcome back to my channel. So ಇವತ್ತು ನಾನು sirasangi ಹಾಗೆ savadatti ಆ್ಯಂಡ್ gadag ತುಂಬ ಪ್ಲೇಸಸ್ಗೆಲ್ಲ ಹೋಗಿದ್ದೆ. ಸೊ ತುಂಬ ಚೆನ್ನಾಗಿದ್ವು ಪ್ಲೇಸಸ್ ಎಲ್ಲ. ನಾನು gadag ಫಸ್ಟ್ ಟೈಮ್ ನೋಡಿದ್ದು. ಸೊ ಹೇಗಿತ್ತು ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go.
Fools like them, they suss me out and then they go.
Hi hello guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೀವೆಲ್ಲ ಹೇಗಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಸೂಪರು. ನಾನು ಮೊನ್ನೆ ತಾನೇ ಚೆನ್ನೈಯಿಂದ ಬಂದೆ. ಅದು ತುಂಬಾ ಟಯರ್ಡ್ ಆಗಿತ್ತು. ಅದಾದಮೇಲೆ ಇವತ್ತು ನಾವು ಎಲ್ಲರೂ ಮತ್ತೆ ಸೇರಿದ್ದೀವಿ. ಎಲ್ಲರೂ ಇಲ್ಲಿ ಊರಿಗೆ ಬಂದಿದ್ದಾರೆ, ಮತ್ತೊಂದು ಊರಿಗೆ ಹೋಗೋದಕ್ಕೆ ಅಂತ ಹೇಳಿ. ಸೊ ನೋಡಿ, ಸ್ವಲ್ಪ ಶಾಪಿಂಗ್ ಇತ್ತು. ಸೊ ಹಾಗಾಗಿ ಶಾಪಿಂಗ್ ಎಲ್ಲ ಮಾಡಿಕೊಂಡು ಇವಾಗ ಬಂದ್ವಿ. ವಿಶಾಲ್ ಮಾರ್ಟಕ್ಕೆ ಹೋಗಿದ್ವಿ. ಸೊ ನೆಕ್ಸ್ಟ್ ಡೇ ಇದು. ಆಮೇಲೆ ಹೋಟೆಲ್ಗೆಲ್ಲ ಹೋದ್ವಿ, ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಸೊ ಅರ್ಲಿ ಮಾರ್ನಿಂಗ್ ಸ್ವಲ್ಪ ರೆಡಿ ಆಗಿದ್ದೀವಿ. ಆ್ಯಕ್ಚುಲಿ ನಂಗೆ ಮೊನ್ನೆ ತಾನೇ ಬಂದಿದ್ವಿ, ತುಂಬಾ ಟಯರ್ಡ್ ಆಗಿತ್ತು. ಚೆನ್ನೈ ಎಕ್ಸ್ಪೀರಿಯೆನ್ಸ್ ನಿಮ್ಮ ಜೊತೆ ಇನ್ನೂ ಶೇರ್ ಮಾಡ್ಕೊಂಡಿಲ್ಲ. ಅದು ಇನ್ನೂ ವ್ಲಾಗ್ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಸೊ ತುಂಬ ಟಯರ್ಡ್ ಆಗಿತ್ತು. ಒನ್ ಡೇ ಅಷ್ಟೇ ನಾವು ಬಂದಿರೋದು. ಸೊ 2 ಡೇಸ್ 3 ಡೇಸ್ ಏನು ಹೋಗಿದ್ವಿ. ತುಂಬ ಟಯರ್ಡ್ ಆಗಿತ್ತು. ಮತ್ತು ಇವಾಗ ನಾವು ಟೆಂಪಲ್ ವಿಸಿಟ್ ಮಾಡೋದಿತ್ತು, ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಇವಾಗ ನಾವು ಹೋಗ್ತಾ ಇರೋದು ಪ್ಲೇಸ್ ಬಂದು sirasangi Kalikadevi temple. ತುಂಬ ಪವರ್ಫುಲ್ ಗಾಡು, ಹಾಗೆ ನಮ್ಮ ಮನೆ ದೇವರು ಕೂಡ, ಮತ್ತು ನನ್ನ ಫೇವ್ರೇಟ್ ಗಾಡ್ ಕೂಡ. ಹಾಗೆ ಇವಾಗ ವಿಸಿಟ್ ಮಾಡೋಕೆ ಹೋಗ್ತಾ ಇದ್ದೀವಿ. ಆಮೇಲೆ ಎಲ್ಲಿ ಒಂದ್ಸಂತೂ ಹೋಗೇ ಹೋಗ್ತೀವಿ, ಈ ಇಯರ್ ಇವಾಗ ಹೋಗ್ತಾ ಇದ್ದೀವಿ. ಅದು ಅಲ್ಲದೆ ಇವಾಗ ತುಂಬಾ ಮಳೆನೂ ಇತ್ತು. ಒಂಥರ ಜರ್ನಿ ಚೆನ್ನಾಗಿತ್ತು. ನನಗೆ ಯಾವಾಗಲೂ ಫ್ರಂಟಲ್ಲೇ ಕೂತ್ಕೊಳ್ಳೋದು ಇಷ್ಟ ಆಗುತ್ತೆ. ಯಾಕಂತಂದರೆ ತುಂಬ ಶೂಟ್ ಎಲ್ಲ ಮಾಡ್ತಾ ಇರ್ತೀನಿ. ರೋಡ್ ಟ್ರಿಪ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಫ್ರಂಟು ಕೂತ್ಕೊಂಡಿದ್ವಿ. ಸ್ವಲ್ಪ ಏನು 6 ಜನ 6 ಜನ ಆಗುತ್ತೆ, ಒಂದು ಬೇಬಿ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಏನೋ ಕಂಫರ್ಟೇಬಲ್ ಆಗಲ್ಲ ನನಗೆ ಮತ್ತು ನನ್ನ ಸಿಸ್ಟರ್ಗೆ. ಉಳಿದವರೆಲ್ಲ ಕಂಫರ್ಟೇಬಲ್ ಆಗಿರ್ತಾರೆ. ಸ್ವಲ್ಪ ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸ್ವಲ್ಪ ಇನ್ನೊಂದು ದೊಡ್ಡ ಗಾಡಿ ತೊಗೊಳ್ಳೋವರೆಗೂ ತುಂಬ ಮಳೆ ಬರ್ತಾಯಿತ್ತು. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಎಲ್ಲ ಹೇಳಬೇಕು ಅಂತಂದರೆ.
ಸೊ ಫೈನಲಿ ಟೆಂಪಲ್ ಬಂದುಬಿಟ್ಟು ಇವಾಗ ಈ ಸ್ಟೋರಿ ಎಲ್ಲ ನೀವು ಕೇಳಿರ್ಬೋದು, sirasangi ಕಾಳಿಕಾ ದೇವಿದು. ಒಂದು ಸತಿ ಎಲ್ಲ ಗೂಗಲಲ್ಲಿ ಮಾಡಿದರೆ ನಿಮಗೆ ಸಿಗುತ್ತೆ. ಸೊ ಒಂದು ಸತಿ ನೋಡ್ಕೊಳ್ಳಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸ್ಟೋರಿ ಕಾಳಿಕಾದೇವಿದು. ಆಲ್ಸೋ ಸೀರಿಯಲ್ ಕೂಡ ನೋಡಿರ್ತಾರೆ, ನಿಮಗೆ ಕಾಳಿಕಾದೇವಿ ಗೊತ್ತಿರತ್ತೆ. ಸೊ ನಾನು ಲಾಸ್ಟ್ ಟೈಮು ಮೇಯಲ್ಲಿ ಬಂದಿದ್ದೆ, 23ಯಲ್ಲಿ, 2023ಯಲ್ಲಿ. ಸೊ ಇಯರ್ ಹೇಗೆ ಪಾಸ್ ಆಯಿತಂತೂ ನಿಜವಾಗ್ಲೂ ಗೊತ್ತಾಗಲ್ಲ. ಯಾಕಂದರೆ ಯಾವಾಗಲೂ ಎಲ್ಲಿಗಾದರೂ ಹೋಗ್ತಾನೆ ಇರ್ತೀವಿ ಮತ್ತು ಬರ್ತಾ ಇರ್ತೀವಿ, ತುಂಬ ಬ್ಯುಸಿ ಇರ್ತೀವಿ. ಅದರಲ್ಲದೆ ಬೇಬಿ ಇರೋದ್ರಿಂದ ತುಂಬ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತೀವಿ. ಹಾಗಾಗಿ ಇಯರ್ ಹೆಂಗೆ ಪಾಸ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಈ 2024ರಲ್ಲಿ 6 ಮಂತ್ ಹೇಗೆ ಕಳೀತು ಅಂತಲೇ ನನಗೆ ನೆನೆಸ್ಕೊಂಡ್ರೆ ಹೇಗೆ ಕಳೀತು ಅಂತಲೇ ಗೊತ್ತಾಗಲ್ಲ. ಅಷ್ಟೊಂದು ಬೇಗ ಬೇಗ ಫಾಸ್ಟಾಗಿ ಮೂವ್ ಆಗುತ್ತೆ. ಅದೆಲ್ಲ ತುಂಬ ಸುತ್ತಾಡ್ತಿರ್ತೀವಿ, ದಿನಗಳು ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಮತ್ತು ಮಳೆ ಇರೋದ್ರಿಂದ ಸ್ವಲ್ಪ ನನ್ನ ಡ್ರೆಸ್ ತುಂಬ ಲಾಂಗಾಗಿ ಹಾಕ್ಕೊಂಡಿದ್ದೆ, ಸ್ವಲ್ಪ ಅನ್ಕಂಫರ್ಟೇಬಲ್ ಅನಿಸ್ತಾಯಿತ್ತು. ಬಟ್ ಟೆಂಪಲ್ ವಿಸಿಟ್ಗೆ ಅದೇ ಥರ ಡ್ರೆಸ್ ಹಾಕ್ಕೋತೀನಿ. ಸೊ ಟೆಂಪಲ್ಗೆ ಬಂದಿದ್ದೀವಿ, ಇವಾಗ ದೇವ್ರ ದರ್ಶನ ಮಾಡ್ಕೋಬೇಕು. ನಾವು ಬಂದಿದ್ದು ಸಂಡೇ, ಹಾಗಾಗಿ ಅಷ್ಟೊಂದು ರಶ್ ಏನು ಇರಲಿಲ್ಲ, ಆರಾಮಾಗಿ ದೇವಿ ದರ್ಶನ ಎಲ್ಲ ಆಗುತ್ತೆ. ಸೊ ಫಸ್ಟು ನಾವು ಈ ಟೆಂಪಲ್ಗೆ ಹೋಗ್ಬಿಟ್ಟು ಅದಾದಮೇಲೆ kalikadevi temple ನಮಸ್ಕಾರ ಮಾಡಬೇಕು. ಸೊ ಇದೆಲ್ಲನೂ ಒಂದೊಂದು ಸ್ಟೋರಿ ಇದ್ದಾವೆ. ಸೊ ನನಗೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು ಸತಿ ನೀವು ಕಾಳಿಕಾದೇವಿ ಬಗ್ಗೆ ಕೇಳಿದರೆ ನಿಮ್ಗೆ ಗೊತ್ತಾಗತ್ತೆ. ಸೊ ಇಲ್ಲಿ ಅಭಿಷೇಕ ಕೊಡ್ತಾ ಇದ್ದೀನಿ. ಹಾಗೆ ಇಲ್ಲಿ ದಿನಾಲೂ ಅನ್ನಪ್ರಸಾದ ಇರುತ್ತೆ, ಅನ್ನ ಮತ್ತು ಪಾಯಸ ಸಾಂಬಾರು. ಈ ರೀತಿ ಯಾವಾಗ ಹೋಗಿದ್ರೂ ವರ್ಷ ಪೂರ್ತಿ ಅನ್ನ ಪ್ರಸಾದ ಇರುತ್ತೆ. ಸೊ ನಾವು ಊಟ ಎಲ್ಲ ಕಟ್ಕೊಂಡು ಹೋಗಬೇಕು ಅಂತೆಲ್ಲ ಕೆಲವೊಂದು ಸತಿ ನಮಗೆ ಗೊತ್ತೇ ಇರೋದೇ ಇಲ್ಲ ಅನ್ನ ಇರುತ್ತಾ, ಅಂದರೆ ಅನ್ನ ಪ್ರಸಾದ ಇರುತ್ತಾ ಇಲ್ವಾ ಅಂತೇಳಿ. ಸೊ ಇವಾಗ ನೋಡಿ ಸಂಡೇ ಇದೆ, ಆದರೂ ಅನ್ನ ಪ್ರಸಾದ ಇದೆ. ಸೊ ಇವಾಗ ಇಲ್ಲೇ ಮಧ್ಯಾಹ್ನ ಇಲ್ಲೇ ಊಟ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಇಲ್ಲೇ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಇಲ್ಲೇ ಸುತ್ತಾಡಿದ್ವಿ. ತುಂಬ ಚೆನ್ನಾಗಿದೆ ಪ್ಲೇಸು, ಹಳ್ಳಿ ಅಲ್ವಾ, ತುಂಬ ಚೆನ್ನಾಗಿದೆ. ಅದಾದಮೇಲೆ ನಾವಿವಾಗ ಮತ್ತೆ ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಅಷ್ಟೇ ಇರೋದು savadatti ಯಲ್ಲಮ್ಮ, ಹಾಗಾಗಿ ಇಲ್ಲಿ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಕೂಡ ಅಷ್ಟೇ ಒಂದು ಫಂಕ್ಷನ್ಗೋಸ್ಕರ ನಾನು ಸಿರಸಂಗಿಗೆ ಬಂದಿದ್ದೆ. ಸೊ ಅಲ್ಲೇ ಅಷ್ಟೇ ಹೋದ್ವಿ. ಅದಾದಮೇಲೆ ಅದಕ್ಕಿಂತ ಮುಂಚೆನೂ sirasangi ಮತ್ತು savadatti ಎರಡೂ ಕೂಡ ವಿಸಿಟ್ ಮಾಡ್ಕೊಂಡು ಹೋಗಿದ್ವಿ. ಅದರದ್ದು ನಾನು ಬ್ಲಾಗ್ ಮಾಡಿಲ್ಲ, ಸೊ ಇವಾಗ ಮಾಡ್ತಾಯಿದ್ದೀನಿ. ಸೊ ಇದು ಫಸ್ಟ್ ಟೈಮ್ ಅನ್ಸುತ್ತೆ ನಾವೆಲ್ಲರೂ ಫ್ಯಾಮ್ಲಿ ಸೇರಿ, ಅದು ಅಲ್ಲದೆ ನನ್ನ ತಂಗಿ ಜೊತೆ ನಾವು ಹೋಗ್ತಾ ಇರೋದು.
ಹಾಗೆ ಈವ್ನಿಂಗ್ ಅನ್ನೋಷ್ಟರಲ್ಲಿ ನಾವು ವಾಪಸ್ ಬಂದ್ವಿ. ಇವಾಗ ಟೈಮು ಒಂದು 5:30 ಈ ಥರ ಎಲ್ಲ ಆಗಿದೆ. ಸ್ನ್ಯಾಕ್ಸ್ ತಿನ್ನೋಣ ಅಂತ ಟೀ ಕುಡಿಯೋಣ ಅಂತ ಹೇಳಿ ಬಂದಿದ್ದೀವಿ. ಆ್ಯಕ್ಚುಲಿ ತುಂಬಾ ಮಳೆ ಬರ್ತಾಯಿತ್ತು, ತುಂಬ ಚಳಿ ಚಳಿ ಆಗ್ತಾಯಿತ್ತು. AC car ಬೇರೆ, ಹಾಗಾಗಿ ತುಂಬಾ ಚಳಿ ಚಳಿ ಆಗ್ತಾಯಿತ್ತು. ಹಾಗಾಗಿ ಏನಾದ್ರು ಸ್ನ್ಯಾಕ್ಸ್ ತಿಂದು ಹೋಗಬೇಕು ಅಂತ ಬಂದಿದ್ದೀವಿ. ಇಲ್ಲಿ ಅಂತೂ ಸೆಟ್ಟಿ ಹೋಟೆಲ್ ಇದು. ಈ ಊರು ಅಷ್ಟೊಂದು ನನಗೆ ಗೊತ್ತಿಲ್ಲ, ಬಟ್ ಯಾವ ಊರಲ್ಲಿ ನಿಲ್ಸಿದ್ವಿ ಗೊತ್ತಿಲ್ಲ. ಆದರೆ ಹೋಟೆಲ್ ಮಾತ್ರ ತುಂಬ ಚೆನ್ನಾಗಿದೆ. ಅಂದರೆ ಫುಡ್ ಮಾತ್ರ ಚೆನ್ನಾಗಿತ್ತು, ಟೇಸ್ಟಿ ಆಯಿತು, ತುಂಬ ಇಷ್ಟ ಆಯಿತು. ಅದಾದಮೇಲೆ ನಾವು ಇಲ್ಲಿ gadag ಬಂದ್ವಿ. ನೈಟ್ 9:30 ಆಗಿತ್ತು. ಸೊ ನನಗೆ ಏನೋ ಅಲ್ಲಿ ಹೋಗಬೇಕಾದಾಗ ನೋಡಬೇಕು ಅಂತ ಅನಿಸಿತ್ತು. ಅಂದರೆ ನನ್ನ ಬ್ರದರ್ ಇದ್ದಾರಲ್ಲಿ, ನಮ್ಮ ಪ್ರತಿ ಸಲನೂ ಅವ್ನಿಗೆ ಹೇಳ್ತಾ ಇದ್ದೆ ಒಂದು ಸತಿ ಕರ್ಕೊಂಡು ಹೋಗು ಹೋಗು ಅಂತ ಹೇಳಿ. ಸೊ ಏನು ಬರ್ತೀಯ ಬಿಡು ಅಂತಲೇ ಹೇಳ್ತಾ ಇದ್ದ. ಹಾಗಾಗಿ ಈ ಸತಿ ನಾವೆಲ್ಲರೂ ನಮ್ಮತ್ತೆ ಊರಿದು. ಹಾಗಾಗಿ ಈ ಸತಿ ನಮ್ಮತ್ತೆ ಏನು ನಮ್ಮತ್ತೆಯವರ ಅಣ್ಣನ ಮಕ್ಕಳಿದ್ದಾರೆ ಅಲ್ಲಿ, ಅಣ್ಣ ಮತ್ತು ಅವ್ರ ಮಕ್ಕಳು. ಹಾಗಾಗಿ ಇಲ್ಲಿ ಬಂದಿದ್ದೀವಿ. ಸೊ ನೋಡಿ, ನಾವು ಒಂದು ಎಲ್ಲ ಊರು ಹೇಗಿದೆ ಅಂತ ಒಂದು ಸತಿ ಶೂಟ್ ಮಾಡ್ಕೊತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ನಾನು gadag ಬಂದಿದ್ದು. ಒಂದು ಸತಿ ಬಂದಿದ್ದೆ, ಬಟ್ ಜಸ್ಟ್ ಏನು ಟ್ರೈನ್ ಸ್ಟೇಷನಲ್ಲಿ ಅನಿಸುತ್ತೆ, ಸ್ಟೇಷನು ಮತ್ತು ಬಸ್ ಸ್ಟ್ಯಾಂಡ್ ಈ ರೀತಿ ಬಂದಿದ್ದೆ. ಬಟ್ ಊರಲ್ಲೆಲ್ಲ ಬಂದಿರಲಿಲ್ಲ. ಸೊ ಹಾಗಾಗಿ ಅವನಿಗೆ ಒಂಥರ ಸರ್ಪ್ರೈಸ್ ವಿಸಿಟ್ ಕೊಟ್ವಿ ಅಂತಲೇ ಹೇಳ್ಬೋದು. ಸೊ ಅವ್ರಿಗೆ ಗೊತ್ತಿರಲಿಲ್ಲ. 9:30 ಬೇರೆ ಆಗಿತ್ತು. ನೈಟ್ ಯಾರಾದರೂ ಬರ್ತಾರೆ ಅಂತ ಸುಮ್ಮನೆ ತುಂಬ ನಗ್ತಾ ಇದ್ದ, ಕಾಮಿಡಿ ಮಾಡ್ತಾ ಇದೆಯಾ ಅಂತೇಳಿ. ನೀನೇ ತಾನೇ ಚೆನ್ನೈ ಸ್ಟೇಟಸ್ ಹಾಕಿದ್ದೆ, ಇವಾಗ ಬರ್ತಾ ಇದ್ದೀರಾ ಅಂತ ಹೇಳಿ ಈ ಥರ ಎಲ್ಲ ಹೇಳ್ತಾ ಇದ್ದ. ಬಟ್ ನಾವು ಆಲ್ರೆಡಿ ಊರಲ್ಲಿ ಇದ್ವಿ. ಸೊ ಇವಾಗ ಲೊಕೇಶನ್ ಕಳಿಸಿದ್ದಾನೆ, ಅದರ ಏನೋ ಫಾಲೋ ಮಾಡ್ತಾ ಹೋಗ್ತಾ ಇದ್ದೀವಿ ಊರಿಗೆ. ಸಾರಿ, ಮನೆಗೆ ಹೋಗ್ತಾ ಇದ್ದೀವಿ ಈಗ. ಆ್ಯಕ್ಚುಲಿ ನಮ್ಮ ಅತ್ತೆಯವ್ರಿಗೇನು ಗೊತ್ತಿಲ್ಲ ಮನೆ ಎಲ್ಲಿದೆ ಅಂತ ಹೇಳಿ. ಅಷ್ಟೊಂದು ಅಂದರೆ ಚೇಂಜ್ ಆಗಿದೆ, ಮತ್ತು ಅವ್ರು ಕೂಡ ತುಂಬ ವರ್ಷ ಆಯ್ತಂತೆ ಹೋಗಿ. ಸೊ ಯಾರಿಗೂ ಗೊತ್ತಿಲ್ಲ. ಹಾಗೆ ಮತ್ತು ನೋಡಿ ಇವಾಗ ಮನೆಗೆ ಬರ್ತಾಯಿದ್ವಿ. ಇದು ನಾನು ಹೇಳಲೇಬೇಕು ಅಂದರೆ ಒಂದು 3 ತಲೆಮಾರಿನಷ್ಟು ಮನೆ, ಹಳೆ ಮನೆ ಅಂತ ಇದು. I think 300 years ಓಲ್ಡ್ ಇರ್ಬೋದು. ಸೊ ನಾನು ಆ್ಯಕ್ಚುಲಿ ನನಗೆ ಈ ಮನೆ ತುಂಬ ದಿನದಿಂದ ನೋಡಬೇಕು ಅಂತ ಆಸೆ ಇತ್ತು. ತುಂಬ ಅಂದರೆ ತುಂಬ ಹಳೆ ಮನೆ. ನಮ್ಮ ಅತ್ತೆ ಯಾವಾಗಲೂ ಹೇಳ್ತಾಯಿದ್ರು, 3 ತಲೆಮಾರಿನ ಮನೆ ಇದು, ತುಂಬ ಹಳೇದಿದೆ. ಇವ್ರಿಗದು ಹೇಳ್ತಾಯಿದ್ರು ಚೇಂಜ್ ಮಾಡಿ ಮನೇನ ಅಂತ ಹೇಳಿ. ನನಗೆ ಆ ಮನೆ ತುಂಬ ನೋಡ್ಬೇಕಂತ, ನನಗೆ ಯಾವಾಗಲೂ ಅಷ್ಟೇ ತುಂಬ ಹಳೇದು ವಸ್ತುಗಳ ಮೇಲೆ ತುಂಬಾ ಇಷ್ಟ ನನಗೆ. ಯಾವಾಗಲೂ ಅದ್ರಷ್ಟೇ ಏನಾದರೂ ಓಲ್ಡ್ ಇದ್ದರೆ ಅದನ್ನೆಲ್ಲ ನಾನು ಎತ್ತಿ ಎತ್ತಿ ಇಟ್ಕೊಂಡಿರ್ತೀನಿ. ಈ ಮನೆ ನೋಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಯಾಕಂದರೆ ಮತ್ತು ಇವರೆಲ್ಲ ಮನೆ ಚೇಂಜ್ ಮಾಡೋದು ಈ ರೀತಿ ಎಲ್ಲ ಮಾಡೋಕ್ಕಿಂತ ಮುಂಚೆ ನಾನು ಒಂದು ಸತಿ ಅದನ್ನು ಮನೆ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ನನ್ನ ಈ ಚಾನ್ಸ್ ಮಿಸ್ ಮಾಡ್ಕೋಬಾರ್ದು, ನೈಟ್ ಆದರೂ ಆಗಲಿ ಇವ್ರ ಮನೆ ನೋಡೋಣ ಅಂತ ಹೇಳಿ ಮತ್ತು ಅಂದ್ಕೊಂಡು ಮತ್ತು ಏನು ಎಲ್ರಿಗೂ ಹೇಳಿ ನಾನು ಮತ್ತು ನನ್ನ ತಂಗಿ ಇಬ್ಬರು ಸೇರಿ ನಡಿ ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದ್ವಿ ಅವ್ರನ್ನೆಲ್ಲ ಫೈನಲಿ. ಸೊ ಈಗ ಟೀ ಮಾಡ್ಕೊಂಡು ಬಂದಿದ್ದಾನೆ ನನ್ನ ತಮ್ಮ. ಆ್ಯಕ್ಚುಲಿ ಮನೆ ತುಂಬ ಚೆನ್ನಾಗಿದೆ. ಇವ್ರು ಅಂದರೆ ಅವ್ರು ಹೇಳೋ ಥರ ಅಂತೂ ಇಲ್ಲ, ತುಂಬ ಚೆನ್ನಾಗಿದೆ. ತುಂಬ ಹಳೆಯ ಮನೆ, ತುಂಬ ಚೆನ್ನಾಗಿದೆ ನೋಡಿ. ತಿಜೋರಿ ಇದು ತುಂಬ ಭಾರ ಇತ್ತು, ಹಳೇದೆಲ್ಲ ನೋಡಿದೆ ನಾನು. ಅದಾದಮೇಲೆ ಇಲ್ಲಿ ಗದುಗಿನ ವೀರನಾರಾಯಣ ಟೆಂಪಲು, ತುಂಬ ಹಳೆಯ ಟೆಂಪಲ್ ಇದು. ನೀವು ಗೂಗಲ್ ಮಾಡಿದರೆ ನಿಮಗೆ ಸಿಗುತ್ತೆ. ಸೊ ನನಗೆ ಗೊತ್ತೇ ಇರಲಿಲ್ಲ, ನನ್ನ ಅದು ಆಮೇಲೆ ನಾನು ಸರ್ಚ್ ಮಾಡಿದ ಮೇಲೆ ಸಿಕ್ತು. ತುಂಬ ಓಲ್ಡ್ ಟೆಂಪಲ್ ಇದು. ನಾನು ಅಲ್ಲಿ ಇದ್ದವ್ರನ್ನ ಕೇಳಿದೆ, ತುಂಬ ಏನು ರಾಜರ ಕಾಲದ ಟೆಂಪಲ್ ಅಂತ ಇದು. ಏನು ಯಾರೋ ಋಷಿಮುನಿಗಳು ಇಲ್ಲಿ ತಪಸ್ಸು ಮಾಡಿದ ಜಾಗ ಅಂತೆ. ಸೊ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನೀಟಾಗಿ ಹೇಳ್ತೀನಿ. ಸೊ ಟೆಂಪಲ್ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲಿ ಗೋಶಾಲೆ ಕೂಡ ಇತ್ತು. ಹಾಗೆ ನನಗೆ ಇದನ್ನು ಒಂಥರ ಏನೋ ಒಂದೊಂದು ಕೆಲವೊಂದು ಶೂಟ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಅಲ್ಲಿ ಶೂಟ್ ಅಲೌಡ್ ಇರಲಿಲ್ಲ. ಹಾಗಾಗಿ ಎಷ್ಟಾಗುತ್ತೆ ಅಷ್ಟೇ ಶೂಟ್ ಮಾಡಿದ್ದೀನಿ. ಟೆಂಪಲ್ ಮಾತ್ರ ಚೆನ್ನಾಗಿದೆ, ಯಾವಾಗಲಾದರೂ ನಾವು ಒಂದ್ಸತಿ ವಿಸಿಟ್ ಮಾಡ್ಬೋದು. ಈ ಟೆಂಪಲ್ ಬಗ್ಗೆ ನಾನು ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಿಮಗೆ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇಲ್ಲ, ಹಾಗೆ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಿಮಗೆ ಇಷ್ಟ ಆದರೆ. ಹಾಗೆ ನಾನು ಇಡೀ ಊರು ತುಂಬ ಸುತ್ತಾಡಬೇಕಾದ್ರೆ ಇಲ್ಲಿ ಹಳೆ ಮನೆ ಬರುತ್ತಲ್ಲ, ಅದನ್ನೇ ನೋಡ್ತಾ ಇದ್ದೆ. ಆಲ್ಮೋಸ್ಟ್ ಎಲ್ಲ ಓಲ್ಡ್ ಹೌಸ್ ಅಂತೆ. ಸೊ ಹಾಗಾಗಿ ಓಲ್ಡ್ ಹೌಸ್ ನೋಡಿದ್ರೇ ಗೊತ್ತಾಗತ್ತೆ ಯಾವುದು ಹೊಸದು, ಯಾವುದು ಹಳೆಯದು ಯಾವುದು ಅಂತ ಹೇಳಿ. ಸೊ ಹಾಗಾಗಿ ನೋಡ್ತಾ ಹೋಗ್ತಾ ಇದ್ದೆ. ಅದಾದಮೇಲೆ ಇಲ್ಲಿ ಒಂದು ಹೋಟೆಲ್ ಬಂದಿದ್ದೀವಿ. ಇದು ಕೂಡ ಅಷ್ಟೇ ತುಂಬ ಹಳೆಯದು. ಸೊ ಇದನ್ನು ಅವರು ರೆಸ್ಟೋರೆಂಟಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. ಮತ್ತು ನಾವು ಊಟ ಮಾಡಿಕೊಂಡು ನಮ್ಮ ಊರಿಗೆ ವಾಪಸ್ ಹೋಗ್ತಾ ಇದ್ದೀವಿ ಇವಾಗ. ಸೊ ಇವಾಗ I think 10 ಗಂಟೆ 10:30 ಆಗಿದೆ. ಸೊ ಅಲ್ಲಿ ಹೋಗೋಕ್ಕೆ 2 ಅವರ್ಸ್ ಅಂತೂ ಬೇಕಾಗತ್ತೆ. I think 10 ಗಂಟೆ ಎಲ್ಲ ಆಗಿರ್ಬೋದು. ಸೊ ವಾಪಸ್ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಸೊ ಬಾಯ್ ಬಾಯ್ ಗದಗ್ಗೆ.
ನೈಟ್ 11:45ಗೆ ನಾವು ಮನೆಗೆ ಬಂದ್ವಿ. So tata, bye bye, next ವ್ಲಾಗಲ್ಲಿ ಸಿಗ್ತೀನಿ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.